ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆ ಪ್ರವೃತ್ತಿ ನಡೀತಾ ಇದೆ. ಟೀಚರ್ಗಳು ಅವರ ಮನೆಯಿಂದ ಜಾಸ್ತಿ ಅವರ ಶಾಲೆಯನ್ನು, ಅವರ ಮಕ್ಕಳನ್ನು ಪ್ರೀತಿ ಮಾಡುವುದನ್ನು ನಾವು ಹೋದಲ್ಲಿ ಕಾಣ್ತೇವೆ. ಅದನ್ನು ತೆಗೆದುಕೊಳ್ಳುವುದು ಹೇಗೆ? ನಾವು ಪೋಷಕರು ಮಾಡಬೇಕು. ಶಾಲೆ ಅವರಿಗೆ ವ್ಯವಸ್ಥಿತವಾದ ವ್ಯವಸ್ಥೆಗಳನ್ನೆಲ್ಲ ಮಾಡಿಕೊಡುವಂಥದ್ದು. ಓದ್ಲಿಕ್ಕೆ ಸಾಯಂಕಾಲ ತಂದೆ ತಾಯಿ ಮನೆಯಲ್ಲಿ ಗಲಾಟೆ ಮಾಡ್ತಾ ಇದ್ರೆ ಮಗುಗೆ ಓದ್ಲಿಕ್ಕೆ ಆಗ್ತದಾ? ಆಗುದಿಲ್ಲ. ಅದು ಯಾವುದನ್ನು ಕಳೀತದೆ? ಅದು ಅದನ್ನೇ ಕಳೀತದೆ. ನಾವು ಯಾವುದನ್ನು ಹೇಳ್ತೇವೆ ಅದನ್ನು ಆ ಮಗು ಫಾಲೋ ಮಾಡ್ತದೆ. ನಮ್ಮ ಮನೆಯಲ್ಲಿ ನಮ್ಮ ವಿಚಾರಗಳು, ನಮ್ಮ ನಡತೆಗಳು ಯಾವ ರೀತಿ ಇರ್ತದೆ, ಆ ಮಗು ಅದನ್ನು ಫಾಲೋ ಮಾಡ್ತದೆ. ನೀವು 10ನೇ ಕ್ಲಾಸ್ ನಂತರ ಅದನ್ನು ತಿದ್ದಿ ಅಂತ ಹೇಳಿದ್ರೆ ತಿದ್ದಲಿಕ್ಕೆ ಸಾಧ್ಯ ಇಲ್ಲ. 2 ಇಂಚು ಪೈಪಿನಲ್ಲಿ 2 ಇಂಚು ನೀರು ಅಷ್ಟೇ ಹೋಗ್ಬೋದು. 3 ಇಂಚು ನೀರು ಹೋದ್ರೆ ಏನಾಗ್ತದೆ? ಬ್ಲಾಸ್ಟ್ ಆಗ್ತದೆ. ಅದೇ ರೀತಿ ಮಕ್ಕಳಿಗೆ ನೀವು ಒಳ್ಳೆಯ ಫೌಂಡೇಶನ್ ಅನ್ನು ಕೊಟ್ರೆ, ನೀವು ಅವರನ್ನು ಇಂಜಿನಿಯರ್ ಮಾಡಿ, ಡಾಕ್ಟರ್ ಮಾಡಿ, ಒಳ್ಳೆಯ ಕಲಿಯುವ ರೀತಿಯಲ್ಲಿ ನೋಡಿದ್ರೆ ಖಂಡಿತ ಅವರು ಕಲಿತಾರೆ. ಈಗಲೇ ಅವರಿಗೆ ಸ್ಪೆಲ್ಲಿಂಗ್ ಬರದಿದ್ರೆ, ಈಗಲೇ ಅವರಿಗೆ ಆ ಈ ಸರಿ ಬರದಿದ್ರೆ, ಅವರಿಗೆ ಬರೀಲಿಕ್ಕೆ ಆಗದಿದ್ರೆ, ನೀವು 10ನೇ ಕ್ಲಾಸ್ ನಂತರ ನೀನು ಸೈನ್ಸ್ ತೆಕ್ಕೋ, ಫಸ್ಟ್ PUC ಅಲ್ಲಿ ಸೈನ್ಸ್ ತೆಕ್ಕೋ, ನೀನು ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ನೀನು ಓದುದಿಲ್ಲ ಅಂತ ಹೇಳಿದ್ರೆ ಯಾರ್ದು ತಪ್ಪು ಹೇಳಿ? ನಮ್ದು ಪೋಷಕರದ್ದು ತಪ್ಪು. ಶಾಲೆಯನ್ನು ನಾವು ಬಳಸ್ಕೊಳ್ಬೇಕು.
ಪೋಷಕರು ಸಹಾಯ ಕೊಡಬೇಕು ಮಕ್ಕಳ ಅದೇ ತರ ಕೊಟ್ಟಿದ್ದಾನೆ, ಯಾರು ಕಡಿಮೆ ಕೊಡಲಿಲ್ಲ.
ವಿದ್ಯಾಭ್ಯಾಸ ಎಲ್ಲ
ಶ್ರೀಮಂತಿಕೆ, ಬಡತನ ಇದ್ದದ್ದೇ ಜೀವನದಲ್ಲಿ. ಕಷ್ಟದಲ್ಲಿ ಇದ್ದದವನು ಯಾರು ಇಲ್ಲ, ಕಷ್ಟದಲ್ಲಿ ಇಲ್ಲದವನು ಯಾರಂತ ಕೈ ಎತ್ತಿ ನೋಡ.
ಯಾರು
ಒಂದಲ್ಲ ಒಂದು ರೀತಿ
ಕಷ್ಟ ಎಲ್ರಿಗೂ ಇದೆ. ಬಡತನ ಅನ್ನೋದು ವಿದ್ಯೆಗೆ ಅಡ್ಡಿ ಮಾಡುವಂಥದ್ದು ಖಂಡಿತ ಅಲ್ಲ.
ಬಡತನ ಅನ್ನೋದು ವಿದ್ಯೆಗೆ ಅಡ್ಡಿ ಮಾಡುವಂತ ಸಂಗತಿಯೇ ಇಲ್ಲ. ಎಲ್ಲಾ ರೀತಿಯಲ್ಲೂ ಸರ್ಕಾರ ವ್ಯವಸ್ಥೆಗಳನ್ನು ಮಾಡಿದೆ. ಕಲಿಕೆಗೆ ಬೇಕಾಗುವ
ಎಲ್ಲ ವ್ಯವಸ್ಥೆಗಳನ್ನು ಮಾಡಿದೆ. ನಾವು ಕೊಡುವಂತ
ನಾವು ನಮ್ಮ ಮಕ್ಕಳಿಗೆ ಕೊಡಬೇಕು
ಕೆಲಸವನ್ನು
ನಿಮ್ಮ ಕುಟುಂಬ ಉದ್ಧಾರ ಆಗ್ತದೆ, ಮಕ್ಕಳ
ಭವಿಷ್ಯ ಉಜ್ವಲ ಆಗ್ತದೆ, ಈ ರಾಜ್ಯ, ಈ ದೇಶ ಬೆಳೆಯುವಂತ ಕೆಲಸ ಆಗ್ತದೆ. ಅದಕ್ಕೆಲ್ಲ ನಮ್ಮ ಕೊಡುಗೆ, ನಾವು ಜನಪ್ರತಿನಿಧಿಯಾಗಿ ನಮ್ಮ ಕೊಡುಗೆ ಏನದನ್ನು ನಾವು ಕೊಡಬೇಕಾದ ಅಧಿಕಾರಿ ಮುಂದೆ ಅದನ್ನು ಕೊಡುವಂತ ಕೆಲಸ ಪೋಷಕರು ಕೂಡ ಇದಕ್ಕೆ.
ನಾವು ಮೂರು ಜನ ಜೊತೆಯಲ್ಲಿ ಕೆಲಸ ಮಾಡಿದ್ರೆ ಈ ಮಕ್ಕಳಿಗೆ ಉಜ್ವಲ ಭವಿಷ್ಯವನ್ನು ಕೊಡುವಂತ ಕೆಲಸವನ್ನು ನಾವು ಮಾಡಬಹುದು. ಇವತ್ತು ಅವರಿಗೆಲ್ಲ ಈ ಪ್ರಾರಂಭೋತ್ಸವದ ಕೆಲಸವನ್ನು ನಾವು ಮಾಡಿದ್ವಿ. ಅವರಿಗೆ ಆಕರ್ಷಣೆ ಆಗಬೇಕು, ಶಾಲೆ ಅನ್ನೋದನ್ನ ಖುಷಿ ಪಡಬೇಕು. ಆ ರೀತಿ ಅವರು ಸಂತೋಷದಿಂದ ಶಾಲೆಗೆ ಬರ್ಬೇಕಂತ
ಮಾಡಿದ್ರೆ ಯಾರು ಮಾಡ್ಬೇಕು? ಯಾರು ಬೇರೆ ಟೀಚರ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಮಕ್ಕಳಲ್ಲಿ ನಾವು ಮಾತಾಡುವಾಗ ಅವರಿಗೆ ಆಸಕ್ತಿ ತೋರಿಸುವಂತ ಕೆಲಸವನ್ನು ಮಾಡ್ಬೇಕು. ಶಾಲೆಯ ಬಗ್ಗೆ ಅಲ್ಲಿ ಆಟ ಆಡೋದು, ಕುಣಿಯೋದು, ಅದನ್ನೆಲ್ಲ ಆಟ ಆಸಕ್ತಿ ತೋರಿಸಿದ್ರೆ ಅವರು ಶಾಲೆಗೆ ಬರ್ಲಿಕ್ಕೆ ಆಸಕ್ತರಾಗ್ತಾರೆ.